ಬ್ರಾಜಿಷ್ಣು. ವಡ್ಡಾರಾಧನೆ ಪ್ರಾಚೀನ ಕನ್ನಡ ಪ್ರಾಚೀನ ಕನ್ನಡದ ಮೊಟ್ಟ ಮೊದಲ ಸಣ್ಣ ಕಥೆಯಾಗಿ ಸಂಗ್ರಹವಾಗಿದೆ. ಇದು ಹನ್ನೆರಡನೇ ಶತಮಾನದಲ್ಲಿಯೂ ರಚನೆಯಾಗಿದೆ. ಬ್ರಾಜಿಷ್ಣು ಬ್ರಾಜಿಷ್ಣು ಎಂಬ ಜೈನ ಲೇಖಕ ಇದರ ಕರ್ತೃ. ವಡ್ಡಾರಾಧನೆ ಎಂಬ ಪದಕ್ಕೆ ವೃದ್ಧರ ಆರಾಧನೆ ಎಂದು ಕರೀತಾರೆ. ವೃದ್ಧರ ಆರಾಧನೆ ಅಂದರೆ ಹಿರಿಯರ ಆರಾಧನೆ ಎಂದು ಸಹ ಕರೀತಾರೆ. ವಡ್ಡಾರಾಧನೆ ವಡ್ಡಾರಾಧನೆಗೆ ಹತ್ತೊಂಬತ್ತು ಜೈನ ಕಥೆಗಳಿವೆ. ಮೊದಲಿಗೆ ಕೃತಿಕಾಪುರ ಎಂಬ ಒಂದು ಪಟ್ಟಣ ಇರುತ್ತೆ. ಅದರಲ್ಲಿ ಅಗ್ನಿರಾಜ ಮತ್ತು ಅವನ ಹೆಂಡತಿ ವೀರಮತಿ, ಅವರಿಗೆ ಆರು ಜನ ಹೆಣ್ಮಕ್ಳು ಇರ್ತಾರೆ. ಒಂದಿನ ಕೃತಿಕಾಪುರದಲ್ಲಿ ನಂದೀಶ್ವರ ಹಬ್ಬ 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 ಇರುತ್ತೆ. ಅದರಲ್ಲಿ ಆರು ಜನ ಹೆಣ್ಣು ಮಕ್ಕಳು ಸಹ ಉಪವಾಸದಿಂದ ಪೂಜೆಯನ್ನು ಮಾಡಿರ್ತಾರೆ ಮಾಡಿರ್ತಾರೆ. ಮಾಡಿದ ನಂತರ ಕೊನೆಯ ಮಗಳು ಕೃತಿಕೆ. ಕೃತಿಕೆಯು ಒಬ್ಬೊಬ್ಬರಾಗಿ ತಂದೆ ಮತ್ತು ತಾಯಿಗೆ ಪ್ರಸಾದವನ್ನು ಕೊಟ್ಟು ಕೊಡ ಬರುವಾಗ ಕೃತಿಕೆ ಅಗ್ನಿರಾಜನು ಕೃತಿಕೆಯನ್ನು ನೋಡಿ ಅವಳ ಮೇಲೆ ಮನಸೋಲ್ತಾನೆ. ಕೃತಿಕೆಯನ್ನು ಮನಸೋಲ್ದಾಗ ಒಂದು ದಿನ ಅಗ್ನಿರಾಜನು ರಾಜ್ಯದಲ್ಲಿರುವ ಎಲ್ಲ ಸೈನಿಕ, ಮಂತ್ರಿ ಮತ್ತು ಋಷಿಗಳನ್ನು ಸಭೆಗೆ ಕರೀತಾನೆ. ಸಭೆಗೆ ಕರೆದಿಂದ ರಾಜ ಒಂದು ಮಾತು ಹೇಳ್ತಾನೆ, ಈ ರಾಜ್ಯದಲ್ಲಿ ಯಾವುದಾದ್ರೂ ಒಂದು ಶ್ರೇಷ್ಠ ವಸ್ತು ಇದ್ದರೆ ಅದು ಯಾರಿಗೆ ಸಲ್ಲಬೇಕು ಅಂತಂದು ಕೇಳ್ತಾನೆ. ಆಗ ಮಂತ್ರಿಗಳು, ಸೈನಿಕರು, ಮಂತ್ರಿಗಳು ಅವರೆಲ್ಲ ಅದು ಮೊದಲು ಅದು ಶ್ರೇಷ್ಠವಾದ ವಸ್ತು ಇದ್ದರೆ ಅದು ಮೊದಲು ರಾಜನಿಗೆ ಅಂತಂದು ಹೇಳ್ತಾನೆ. ಹೊಳ್ಳಿ ಋಷಿ ಕೇಳಿದಾಗ ಆ ಋಷಿಯ ಮೊದಲು ಅದು ಯಾವ ವಸ್ತು ಅಂತಂದು ಕೇಳ್ತಾನೆ. ಅವನ ಮಾತು ಧಿಕ್ಕರಿಸಿದಕ್ಕೆ ಆ ರಾಜ್ಯದಿಂದ ಅವನು ಹೊರಗೆ ಕಳಿಸ್ತಾನೆ. ಆಮೇಲೆ ತನ್ನ ಹೆಂಡತಿಯಾದ ವೀರಮತಿಗೆ ಕೇಳ್ತಾನೆ, ಈ ರಾಜ ರಾಜ್ಯದಲ್ಲಿ ಯಾವುದಾದ್ರೂ ಒಂದು ಶ್ರೇಷ್ಠ ವಸ್ತು ಇದ್ದರೆ ಅದು ಯಾರಿಗೆ ಸಲ್ಲಬೇಕು ಅಂತಂದು ಕೇಳ್ತಾನೆ. ಅದಾಗಿಂದ ಅದು ನಿಮಗೆ ಅಂತಲೂ ಸಹ ವೀರಮತಿ ಹೇಳ್ತಾಳೆ. ಆಗ ಆದ್ದರಿಂದ ಕೃತಿಕೆಯನ್ನು ಅಗ್ನಿರಾಜನು ಮದುವೆ ಆಗ್ತಾನೆ. ಮದುವೆ ಆದ ನಂತರ ಅವನಿಗೆ ಕೃತಿಕೆ ಮತ್ತು ಅಗ್ನಿರಾಜನಿಗೆ ಒಬ್ಬ ಮಗನಾಗ್ತಾನೆ. ಅವನೇ ಕಾರ್ತಿಕ ಋಷಿ. ಕಾರ್ತಿಕ ಋಷಿಯು ಉದ್ಯಾನವನದಲ್ಲಿ ಆಟ ಆಡೋಕೆ ಹೋದಾಗ ಅವನ ಸ್ನೇಹಿತರು ಸ್ನೇಹಿತರ ಜೊತೆಗೆ ಆಟ ಆಡ್ತಿರ್ತಾನೆ. ಅದಾದಮೇಲೆ ಅವರ ತ ಅಜ್ಜ ಅಜ್ಜ ಅಮ್ಮಂದಿರು ಬಂದು ಅವ್ರಿಗೆ ತಿಂಡಿ, ಹಣ್ಣು ಅವೆಲ್ಲ ಕೊಡುವಾಗ ಅವನಿಗೆ ತುಂಬ ದುಃಖ ಆಗುತ್ತೆ. ಅದಾಗಿಂದ ಮನೆಗೆ ಬಂದಿಂದ ಕೃತಿಕೆಯನ್ನು ಕೇಳ್ತಾನೆ. ಕೃತಿಕೆಯನ್ನು ಕೇಳಿ, ಅಮ್ಮ ನನಗೆ ತಾತ ಇಲ್ಲ ಅಂತಂದು ಕೇಳ್ತಾನೆ. ನಾನೇನು ಹೇಳಲಿ, ನಿನಗೆ ತಂದೆ ಆದ ಆಗಿರೋನೇ ನನಗೂ ತಂದೆನೇ ಅಂತಂದು ಹೇಳ್ತಾನೆ. ಅದಾಗಿಂದ ಅವ್ರಿಗೆ ವೀರಶ್ರೀ ಅಂತಂದು ಒಂದು ಹೆಣ್ಮಗಳು ಇರ್ತಾಳೆ. ಕಾರ್ತಿಕ ಇದು ಈ ವಿಷಯವನ್ನು ಕೇಳಿ ತುಂಬ ದುಃಖಗೊಂಡು ಸನ್ಯಾಸಿಯ ಸನ್ಯಾಸತ್ವವನ್ನು ಸ್ವೀಕರಿಸಬೇಕಂತಂದು ಹೋಗ್ತಾನೆ. ಸನ್ಯಾಸತ್ವವನ್ನು ಸ್ವೀಕರಿಸಿ ಇವರು ಇವರು ಜೈನ ಧರ್ಮದ ಆರಾಧಕ ಆರಾಧಕರಾಗಿರ್ತಾರೆ. ಒಂದು ದಿನ ಭಿಕ್ಷೆಯನ್ನು ತೆಗೆದುಕೊಂಡು ಹೋಗಿ ಬರ್ಬೇಕಾದ್ರೆ ವೀರ ಅವ್ರ ಮನೆಗೆ ಕಾರ್ತಿಕ ಹೋಗ್ತಾನ. ಹೋಗ್ಬೇಕಾದ್ರೆ ಅವಳು ತನ್ನ ಗಂಡನ ಗಂಡನನ್ನು ತೊಡೆಯ ಮೇಲೆ ಮಲಗಿಸಿ ಮೇಲುಪ್ಪರಿಗೆ ಮೇಲೆ ಕುಳಿತಿರುವಾಗ ಕಾರ್ತಿಕನನ್ನು ವೀರಶ್ರೀ ನೋಡ್ತಾಳೆ. ನೋಡಿ, ನನ್ನ ಅಣ್ಣ ಬಂದಿದ್ದಾನೆ ಅಂತಂದು ಮೇಲುಪ್ಪರಿಗೆಯಿಂದ ಇಳಿದು ಬರುವ ಬರುವವರೆಗೂ ಸ್ವಲ್ಪ ತಡವಾಗುತ್ತದೆ. ಆದ್ದರಿಂದ ಕಾರ್ತಿಕನು ಬಾಗಲಿಂದ ಸ್ವಲ್ಪ ಹಿಂದಕ್ಕೆ ಹೋಗ್ತಾನೆ. ಆಗ ವೀರಶ್ರೀ ಬಂದು, ನಿಲ್ಲಿ ಸ್ವಾಮಿ, ನಾನು ಸ್ವಲ್ಪ ಬರುವುದು ತಡವಾಯಿತು ಅಂತಂದು ಹೇಳಿದಾಗ, ಇಲ್ಲಮ್ಮ, ನಾವು ಒಂದು ಮನೆಗೆ ಭಿಕ್ಷೆಯನ್ನು ಕೇಳಕ್ಕೆ ಬಂದರೆ ಆ ಮನೆಯಲ್ಲಿ ಭಿಕ್ಷೆ ಆಗ್ಲಿಕ್ಕ ಆ ದಿನ ನಮಗೆ ಉಪವಾಸ ಅಂತಂದು ಹೇಳ್ತಾನೆ. ಇಲ್ಲ ಅಂತಂದು ಒಳ್ಳಿ ಹೇಳಿಂದ ವೀರಶ್ರೀಗೆ ವೀರಶ್ರೀ ಗಂಡ ಕ್ರೌಂಚ ಆಗಿರ್ತಾನಲ್ಲ, ಆ ಕ್ರೌಂಚನಿಗೆ ಎಚ್ಚರವಾಗುತ್ತದೆ. ಅಲ್ಲಿರುವ ಸೈ ಸುತ್ತಮುತ್ತ ನೋಡ್ತಾನೆ. ಅಲ್ಲಿ ಕಾಣದೇ ಇರುವ ಕಾರಣ ಕ್ರೌಂಚನು ಅಲ್ಲಿರುವ ಸೈನಿಕರ ಸೈನಿಕರನ್ನು ಕೇಳ್ತಾನೆ, ನನ್ನ ಹೆಂಡತಿ ವೀರಶ್ರೀ ಎಲ್ಲಿದ್ದಾಳೆ ಅಂತಂದು ಕೇಳಿದಾಗ ಅವರು ಹೇಳ್ತಾರೆ, ಅಲ್ಲಿ ಒಬ್ಬ ಸ ಸೈನಿಕ ಸನ್ಯಾಸಿ ಬಂದು ಸನ್ಯಾಸಿ ಬಂದಿದ್ದಾನೆ, ಅವನ ಜೊತೆ ಮಾತಾಡೋಕ್ಕೋಸ್ಕರ ಅಲ್ಲಿ ಹೋಗಿದ್ದಾಳೆ ಅಂತಂದು ಹೇಳಿದಾಗ ಅವನು ಅವನು ಬೇರೆ ಅಪಾರ್ಥ ಮಾಡ್ಕೊಂಬಿಡ್ತಾನೆ. ಅದಾಗಿಂದ ಕ್ರೌಂಚನಿಗೆ ತುಂಬ ಸಿಟ್ಟು ಬರ್ತದೆ. ಒಬ್ಬ ಸನ್ಯಾಸಿಗೆ ಇಷ್ಟೆಲ್ಲ ಇದನ್ನ ಮಾಡಬಾರ್ದು, ಆದರೂ ಇಷ್ಟು ಅಂತಂದು ಕೋಪ ಬರುತ್ತೆ. ಅದಾಗಿಂದ ಒಂದು ಸುತ್ತಿಗೆ ಕಾರ್ತಿಕಗೆ ಕ್ರೌಂಚನು ಆಯುಧ ಯುದ್ಧವನ್ನು ತಗೊಂಡು ಎದೆಗೆ ಹೊಡಿತಾನೆ. ಆ ಉರಿ ಬಿಸಿನಲ್ಲಿ ಉರಿ ಬಿಸಿಲಿನಲ್ಲಿ ಬೆವರಿನಂತೆ ರಕ್ತವು ಸುರಿತಿದ್ದರೂ ಕೂಡ ಕಾರ್ತಿಕಗೆ ಸ್ವಲ್ಪವೂ ಸಹ ದುಃಖವಾಗಲ್ಲ, ಮತ್ತು ಅವನ ಮೇಲೆ ಕೋಪನೂ ಬರಲ್ಲ. ಒಳ್ಳಿ ಕ್ರೌಂಚ ಕ್ರೌಂಚನು ತನ್ನ ಹೆಂಡತಿಯನ್ನು ಎಳೆದುಕೊಂಡು ಒಳಗೆ ಹೋಗ್ತಾನೆ. ಒಳ್ಳಿ ವೀರ ವೀರಮತಿಯು ಅವು ಸನ್ಯಾಸಿಯಾಗಿ ಹೋಗಿರ್ತಾಳೆ. ಆಕಿ ಸತ್ತೋಗಿರ್ತಾಳೆ. ಆಕಿ ವೆಂತರ ವೆಂತರ ಎಂಬ ದೇವತೆಯಾಗಿ ಕಾರ್ತಿಕನ ಮುಂದೆ ಬರ್ತಾಳೆ. ನಿನಗೆ ಏನಾದರೂ ಆಸೆ ಇದ್ದರೆ ಹೇಳು ಅಂತಂದು ಕೇಳ್ತಾನೆ. ಈ ನನ್ನ ಈ ಬಿಸಿಲಿನಿಂದ ನನಗೆ ಸಂಕಟವು ತಡೆಯಲಾಗಲ್ಲ, ಯಾವುದಾದ್ರೂ ಒಂದು ತಂಪಾದ ಸ್ಥಳಕ್ಕೆ ಹೋಗಿ ನೀರು ಬೀಳುವಂಥ ತಂಪಾದ ಸ್ಥಳಕ್ಕೆ ಹೋಗಿ ಕರೆದುಕೊಂಡು ಹೋಗ್ಬೇಕಂತಂದು ಕಾರ್ತಿಕ ಹೇಳಿದಾಗ ವೀರಶ್ರೀ ವೆಂತರ ದೇವತೆಯಾಗಿ ಕಾರ್ತಿಕನನ್ನು ಕರೆದುಕೊಂಡು ಹೋಗ್ತಾನೆ. ಅಲ್ಲಿ ಆ ನೀರು ಬೀಳುವ ತಂಪಾದ ಸ್ಥಳದಿಂದ ಅವನ ಜನ್ಮವು ತೃಪ್ತಿಯಾಯಿತು ಎಂದು ಪ್ರಾಣ ಬಿಡುತ್ತಾನೆ. ಅವರು ಸತ್ಯ ಕಾರ್ತಿಕ ಸತ್ತಿರುವಂಥ ಸ್ಥಳವನ್ನು ಅವರ ತಂಗಿ ವೀರಶ್ರೀ ಆದ ಅವಳು ಜಿನಾಲಯವನ್ನು ಅಲ್ಲಿ ಕಟ್ಟಿಸ್ತಾಳೆ ಅವನ ನೆನಪಿಗೋಸ್ಕರ. ಯಾವುದೇ ಪ್ರಾಣಿಗಳನ್ನು ಹಿಂಸೆ ಮಾಡಲ್ಲ ಅವರು. ಧರ್ಮದಲ್ಲಿ ಭಿಕ್ಷೆಯನ್ನು ಬೇಡಕ್ಕೆ ಹೋದರೆ ಒಂದು ತುತ್ತು ಕೊಟ್ಟರು ಸಹ ಅವರು ಆ ದಿನವನ್ನು ಅದೇ ಅದೇ ತಿಂದು ಬದುಕ್ತಾರೆ. ಅವರು ಯಾವುದೇ ಹಿಂಸೆ ಹಿಂಸೆಯನ್ನು ಮಾಡಲಾರ್ದ ಬದುಕ್ತಾರೆ.